ಗಣ್ಯರೇ, ನನ್ನ ಎಲ್ಲ ರೋಟರಿ ಮಿತ್ರರೇ, ಇನ್ನರ್ವೀಲ್ ಸದಸ್ಯರೇ ಹಾಗೂ ಬಂದಿರತಕ್ಕಂಥ ಎಲ್ಲ ಅತಿಥಿಗಳೇ, ನನಗೆ ಈ ಅಧ್ಯಕ್ಷ ಜವಾಬ್ದಾರಿಯನ್ನು ಕೊಟ್ಟಂತಹ ನಮ್ಮ ಎಲ್ಲ ರೋಟರಿ ಕ್ಲಬ್ನ ಸದಸ್ಯರಿಗೂ ನಾನು ಫಸ್ಟ್ ಧನ್ಯವಾದಗಳನ್ನು ಹೇಳುತ್ತೇನೆ. ಸ್ಪೆಷಲ್ ಆಗಿ ನಾನು ಡಾಕ್ಟರ್ ವಿಕ್ರಮ್ ಮತ್ತು ಡಾಕ್ಟರ್ ರಿತೇಶ್ಗೆ ಹೇಳ್ತೀನಿ. ಯಾಕಪ್ಪ ಇದು ಅಂದರೆ, ಡಾಕ್ಟರ್ ವಿಕ್ರಮ್ ಮತ್ತು ರಿತೇಶ್ ನನ್ನನ್ನು ರೋಟರಿ ಕ್ಲಬ್ ಕಳಸಕ್ಕೆ ಪರಿಚಯ ಮಾಡದೇ ಇದ್ದಿದ್ರೆ ನಾನು ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿ ಇರ್ತಿರ್ಲಿಲ್ಲ. Thank you doctors. ಹಾಗೆ ನಮ್ಮ ಇವತ್ತು ಈ ಸತಿಯ ರೋಟರಿ ಥೀಮ್ ಏನಿದೆ ಅಂದರೆ ಯೂನಿಟ್ ಫಾರ್ ಗುಡ್ ಅಂತ ಇದೆ, ಒಳಿತಿಗಾಗಿ ಒಗ್ಗೂಡೋಣ. ಆದರೆ ನಮ್ಮ ರೋಟರಿ ಕ್ಲಬ್ ಕಳಸ ಈ ಥೀಮ್ನ 25 ವರ್ಷ ಹಿಂದೆಯಿಂದನೂ ಪಾಲಿಸ್ತಾ ಬಂದಿದೆ. ಯಾಕಂದ್ರೆ ಕಳಸ ಅಥವಾ ಸುತ್ತಮುತ್ತ ಪ್ರದೇಶಕ್ಕೆ ಯಾವುದಾದ್ರೂ ಒಳ್ಳೆ ಕೆಲಸಗಳಾಗಬೇಕಂತಾದಾಗ ನಮ್ಮ ಮೆಂಬರ್ಸ್ ಹೇಗೆ ಅಂದ್ರೆ ಒಳಿತಿಗಾಗಿ ಒಗ್ಗೂಡೋಣ ಅನ್ನೋ ರೀತಿ ನಾನ್ ಮುಂದು ತಾ ಮುಂದು ಅಂತ ಬರ್ತಾರೆ. ಹಾಗೆ ನಮ್ಮ ರೋಟರಿ ಕ್ಲಬ್ ಹೇಗಿದೆ ಅಂತ ಹೇಳಿದ್ರೆ, ಕಳಸದ್ದು ನಮ್ಮ ರಾಜಧಾನಿಯಲ್ಲಿ ಇರುವ ಕ್ಲಬ್ಗಿಂತನೂ ಒಳ್ಳೆ ಕೆಲಸ ಮಾಡ್ತಿದೆ, ಕೆಲವು ಕ್ಲಬ್ಗಿಂತ ಒಳ್ಳೆ ಕೆಲಸ ಮಾಡ್ತಿದೆ ಅನ್ನೋ ಆ ಕ್ಲಬ್ಬಲ್ಲಿ ನಾನು ಇವತ್ತು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡಿದ್ದೇನೆ, ನನಗೊಂಥರ ಹೆಮ್ಮೆ ಆಗ್ತಾ ಇದೆ. ಹಾಗೆ ಇನ್ನೊಂದು ನನಗೆ ಹೆಮ್ಮೆ ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ಸ್ಥಾಪಕ ಅಧ್ಯಕ್ಷರಾದಂತಹ ರೋಟರಿಯನ್ PHF Rajagopal Joshi ಅವರು ಇವತ್ತು ನಮಗೆ AG ಆಗಿ ಬಂದಿದ್ದಾರೆ. ಅದು ನನಗಂತೂ ತುಂಬಾ ಹೆಮ್ಮೆ ಪಡುವಂತ ವಿಷಯನೇ. ಹಾಗೆ ಇನ್ನು ನಮ್ಮ ಡಿಸ್ಟಿಕ್ ಗವರ್ನರ್ ಆದಂಥ ಪಾಲಕ್ಷನ್ ಅವರು ನಮಗೆ ಕೆಲವು ಡಿಸ್ಟಿಕ್ ಪ್ರಾಜೆಕ್ಟ್ಸ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ. ಎನ್ವೈರ್ನಮೆಂಟ್, ಹೆಲ್ತ್, ಎಜುಕೇಷನ್ ಮತ್ತು ರೋಡ್ ಸೇಫ್ಟಿ. ಎನ್ವೈರ್ನಮೆಂಟ್ ಬಗ್ಗೆ ಹೇಳೋದಾದ್ರೆ ನಾವು ಕೆಲವು ಕಾರ್ಯಕ್ರಮಗಳನ್ನ ಮಾಡ್ಬೇಕಂತ ಇದ್ದೀವಿ. ಕೆಲವುದು ಈಗ ನಾವು ನೋಡಿರ್ಬೋದು, ಈಗ ಗಿಡ ನೆಡೋದು ಓಕೆ, ಬಟ್ ಆದರೂ ಈ ವೇಸ್ಟ್ ಏನಿದೆ, ನಮ್ಮ ಈ ಮೊಬೈಲ್ ಚಾರ್ಜರ್ ಹಾಳಾಗಿರುವಂಥದ್ದು, ಮೊಬೈಲ್ ಹಾಳಾಗಿರುವಂಥದ್ದು, ಅದ್ರ ಬಗ್ಗೆ ಕೆಲವು ತುಂಬ ನಮಗೆ ಮಾರಕ ಆಗ್ತಿದೆ ನಮ್ಮ ಪರಿಸರಕ್ಕೆ. ಅದನ್ನು ನಾವು ಕಳಸಲ್ಲಿ ಒಂದು ಪರ್ಮನೆಂಟ್ ಆದಂಥ ಒಂದು ಈ ಕಲೆಕ್ಷನ್ ಸೆಂಟರ್ನ ಮಾಡಿ ಅದನ್ನ ರೀಸೈಕಲ್ ಮಾಡುವಂಥದ್ದೊಂದು ಕಾರ್ಯಕ್ರಮ ಅನ್ಕೊಂಡಿದ್ದೀವಿ. ಹಾಗೆ ಇನ್ನೊಂದು ನಮ್ಮ ಪೂಜಾ ಧರ್ಮದರ್ಶಿಗಳು ನಮ್ಮ ಡಿಸ್ಟಿಕ್ ಗವರ್ನರ್ ಆದಂಥ ಇನ್ಸ್ಟಾಲೇಷನ್ಗೆ ಬಂದಾಗ ನಮಗೆ ಒಂದು ಕಿವಿ ಮಾತು ಹೇಳಿದರು, ಎಲ್ಲ ಮೆಂಬರ್ಸ್ ಮತ್ತೆ ಎಲ್ಲ ಯಾವ್ದು ಆನಿವರ್ಸರಿ ಅಥವಾ ಬರ್ತ್ಡೇಗೆ ನೀವೆಲ್ಲ ಒಂದು ಪ್ಲಾಂಟ್ನ ಗಿಫ್ಟ್ ಮಾಡಿ ಆ ಪ್ಲಾಂಟ್ನ ನೆಡುವಂಥ ಕಾರ್ಯಕ್ರಮ ಮಾಡಿ ಅಂತ. ನಾನು ಈ ದಿನ ಅವ್ರಿಗೆ ಹೇಳ್ತಾ ಇದ್ದೀವಿ, ನಾವು ರೋಟರಿ ಕ್ಲಬ್ಬಿಂದ ಕಳಸದಿಂದ ಈ ವರ್ಷದಿಂದ ಅದನ್ನು ಇದು ಮಾಡಿಕೊಂಡು ನಾವು ಮಾಡ್ತೀವಿ ಸರ್. ಯಾರದೇ ಬರ್ತ್ಡೇ ಇರಲಿ, ಯಾರದೇ ಆನಿವರ್ಸರಿ, ನಾವು ಅವರಿಗೆ ಪ್ಲಾಂಟ್ ಕೊಟ್ಟು ಅದನ್ನು ನಡೆಸುವಂಥ ಕಾರ್ಯಕ್ರಮ ಮಾಡ್ತೀವಿ. ಹಾಗೆ ಇನ್ನು ಹೆಲ್ತ್ ಬಗ್ಗೆ ಹೇಳೋದಾದ್ರೆ, ಹೆಲ್ತ್ ಚೆಕಪ್ ಕ್ಯಾಂಪ್ ನಮ್ಮ ರೋಟರಿ ಕಳಸ ಮೊದಲಿಂದನೂ ಮಾಡ್ತಾ ಬರ್ತಾ ಇದೆ. ಹಾಗೆ ಈ ಸತಿ ಸ್ಪೆಷಲ್ ಏನಂದ್ರೆ, ನೀವು ನೋಡಿರ್ಬೋದು, ಈಗ ಲಾಸ್ಟ್ 1-2 ಮಂತ್ಸ್ ಇಂದ ಜಾಸ್ತಿ ಮಕ್ಳುಗಳಲ್ಲಿ ಹಾರ್ಟ್ ಅಟ್ಯಾಕ್ ಆಗುವಂತ ಇದು ಜಾಸ್ತಿ ಇದೆ ಅಂತ ನಾವು ನೋಡ್ತಾ ಇರ್ಬೋದು. ಅದಕ್ಕೀಗ ನಾವು ಏನ್ ಮಾಡ್ತಿದೀವಿ ಅಂದ್ರೆ, health checkup camp for childrens, ಮತ್ತೆ ಹಾರ್ಟ್ ಬಗ್ಗೆ ಅವೇರ್ನೆಸ್ ಮಾಡುವಂಥದ್ದು, ಮತ್ತೆ ಈ ಮಾದಕ ವಸ್ತುಗಳ ಬಗ್ಗೆ ಅವೇರ್ನೆಸ್ ಮಾಡುವಂತ ಕಾರ್ಯಕ್ರಮ ನಾವು ಸ್ಕೂಲ್ ಕಾಲೇಜಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೆ ಇನ್ನು ಎಜುಕೇಷನಲ್ಲಿ training for teachers and career guidance for 8th, 9, 10th ಅದನ್ನು ಮಾಡಬೇಕಂತಿದ್ದೀವಿ. ಇನ್ನು ರೋಡ್ ಸೇಫ್ಟಿ ಬಗ್ಗೆ ಹೇಳಬೇಕು ಅಂತಾದರೆ, ಇನ್ನು ರೋಡ್ ಸೇಫ್ಟಿಯ ಅವೇರ್ನೆಸ್ ಬಗ್ಗೆ, ಹೇಗೆ ಡ್ರೈವ್ ಮಾಡಬೇಕು, ಹೇಗೆ ಪಾರ್ಕ್ ಮಾಡಬೇಕು, ಅದ್ರ ಬಗ್ಗೆ ಕೆಲವು ಸೆಮಿನಾರ್ಸ್ ಮಾಡಬೇಕು ಅಂತ ಇದ್ದೀವಿ. ನನಗೆ ಇಷ್ಟು ದೊಡ್ಡ ಸ್ಥಾನವನ್ನು ಕೊಟ್ಟ ಎಲ್ಲ ನನ್ನ ರೋಟರಿ ಮಿತ್ರರಿಗೆ ಇನ್ನೊಂದ್ಸತಿ ಧನ್ಯವಾದವನ್ನು ಹೇಳ್ತಾ ನನ್ನ ಇದನ್ನು ಮುಗಿಸ್ತೇನೆ. ಧನ್ಯವಾದ, thank you.
Rotarian Savitri Joshi, Basic Education and Literacy Zonal Coordinator. Rotarian Girish Joshi, Director, District Project Education Zonal Coordinator. Rotarian KK Balakrishna, Membership Development and External Expansion Zonal Coordinator. Peace Building and Conflict Resolution Zonal Coordinator.
ಅದನ್ನು $1,000 ಕೊಟ್ಟರೆ ನಾವು ರೋಟರಿ ಫೌಂಡೇಶನ್ ಕಳಿಸಿದ್ರೆ PHF ಕೊಡ್ತಾರೆ. ಒಂದೊಂದು $1,000 ಕೊಟ್ಟರೆ FPHF, multiple four dialysis ಆಗ್ತಾರೆ. ಹಾಗೆ ಒಟ್ಟು $2,000.
ಮಗನಾಗಿ ಜನಿಸಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು JM ಶಾಲೆಯಲ್ಲಿ ಪೂರೈಸಿ, ನಂತರ ಅಲೋಷಿಯಸ್ ಕಾಲೇಜ್ ಮಂಗಳೂರಿನಲ್ಲಿ PUC ಮತ್ತು ಪದವಿ ಶಿಕ್ಷಣವನ್ನು ಮಾಡಿರುತ್ತಾರೆ. ಇವರು ತಮ್ಮ ಸ್ನಾತಕೋತ್ತರ ಪದವಿಯನ್ನು ಬೆಂಗಳೂರು ಭಾರತೀಯ ವಿದ್ಯಾಭವನದಲ್ಲಿ ಮುಗಿಸಿರುತ್ತಾರೆ. ವೃತ್ತಿ ಜೀವನದಲ್ಲಿ ಇವರು ಎಡಿಸಿಸ್ ಕಂಪನಿಯ ಹಣಕಾಸು ವಿಭಾಗದಲ್ಲಿ ಕಾರ್ಯನಿರ್ವಹಿಸಿ, ಇತ್ತೀಚೆಗೆ ತಮ್ಮ ತಂದೆಯವರೊಂದಿಗೆ ಲೋಕೋಪಯೋಗಿ ಇಲಾಖೆಯ ಗುತ್ತಿಗೆದಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಮೇಘ್ನಾ ಜಾನ್ ಇವರೊಂದಿಗೆ ವಿವಾಹವಾಗಿದ್ದು, ಹೇಜಲ್ ಹೇಮಾ ಆಬ್ಸನ್ ಎಂಬ ಸುಪುತ್ರಿ ಇದ್ದಾರೆ. ಆಬ್ಸನ್ ಬಿನೋರಿಗೆ ಕಳಸ ರೋಟರಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ.
MB Shailesh ಅವರು, ಶೈಲೇಶ್ ಅವರ ಪರಿಚಯವನ್ನು ಮಾಡಲಿದ್ದಾರೆ ರೋಟೇರಿಯನ್ ಪ್ರಸನ್ನ ಹೆಬ್ಬಾರ್.
ನನ್ನೆಲ್ಲ ಮಿತ್ರರೇ, MB Shailesh ಅವರು 11 ಫೆಬ್ರವರಿ 1967ರಲ್ಲಿ ಶ್ರೀಮತಿ ಗುಲಾಬಿಯಮ್ಮ ಮತ್ತು ಶ್ರೀಯುತ ಭಾಸ್ಕರ್ ರಾವ್ ಆಸಂಗಿ, ಬೃಂದಾವನ ಎಸ್ಟೇಟ್, ಹುಳವಳ್ಳಿ.
ಭವಾನಿಶಂಕರ್ ಜೋಶಿ ಹಾಗೂ doctor
That we welcome a vibrant new member into our Rotary family, Mr. Bhavani Shankar R. Joyce. Bhavani Shankar was born on 28 May 1996 to Mr. G. Rajgopal Joshi. And tradition and progress, we are confident that Bhavani Shankar will be a great asset to our Rotary movement. Let us all warmly and heartily welcome Mr. Bhavani Shankar R. Joyce.
ತಂದೆ ಮಗನಿಗೆ ತೀರ್ಥ ಕೊಡ್ತಾ ಇದ್ದಾರೆ.
ನ್ಯೂ ಮೆಂಬರ್ಸ್ಗೆ ನಿಮ್ಮ ಹೆಸರನ್ನು ಹೇಳ್ಕೊಳ್ಬೇಕು, ಕಳಸ ಅಂತ ಹೇಳಬೇಕು. I mental reservation or purpose of evasion. Thank you.
ಆಹ್ವಾನಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ನಾನು 2025-26ನೇ ಸಾಲಿನ Rotary zonal lieutenant Yogesh MC ಇವರನ್ನು ಕ್ಲಬ್ ಬಾಳೆಹೊನ್ನೂರು ಇದರ ಝೋನಲ್ ಲೆಫ್ಟಿನೆಂಟ್ ಆಗಿ ಆಯ್ಕೆಯಾಗಿರುತ್ತಾರೆ. ಇವರನ್ನೇ ನನ್ನ ಸ್ನೇಹಿತರಾದ ಯೋಗೇಶ್ MC ಅವಕಾಶಕ್ಕಾಗಿ ಧನ್ಯವಾದ.
ಇರುವಂಥ ಏಕೈಕ ಆರ್ಗನೈಸೇಷನ್ ಅಂದರೆ ಅದು ರೋಟರಿ ಅಂತ ಹೇಳ್ಕೊಳ್ಳೋಕೆ ನಮಗೆ ಈ ಸಂದರ್ಭದಲ್ಲಿ ಹೆಮ್ಮೆ ಆಗುತ್ತೆ. ಫಸ್ಟ್ ಆಫ್ ಆಲ್ ನಮಗೆ ನಾನು ಕಳಸ ರೋಟ್ರಿಗೆ ಮತ್ತು ಬಾಳೆಹೊನ್ನೂರು ರೋಟ್ರಿಗೆ ನನ್ನನ್ನು ಝೋನಲ್ ಲೆಫ್ಟಿನೆಂಟ್ ಆಗಿ ಆಯ್ಕೆ ಮಾಡಿದಂಥ ನಮ್ಮ AG sir ಅವರಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ನಾನಿವತ್ತು ಕಳಸ ರೋಟ್ರಿಗೆ ಬಂದಿದ್ದು ನನ್ನ ಅಜ್ಜಿ ಮನೆಗೆ ಬಂದಷ್ಟೇ ಸಂತೋಷಗಳನ್ನು ಸಲ್ಲಿಸುತ್ತಾ, ಇದೀಗ ತಾನೇ ಇನ್ನರ್ವೀಲ್ ಕ್ಲಬ್ನ ಅಧ್ಯಕ್ಷರಾದಂಥ ಶ್ರೀವಾಣಿ ಸುಗಮ್ರವರೇ ಮತ್ತು ಅವರ ಕಾರ್ಯದರ್ಶಿ ಅವರಿಗೂ ನಾನು ಶುಭವನ್ನು ಹಾರೈಸ್ತೇನೆ ಅಂತ ಹೇಳ್ತಾ, ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು
ತಾವು ಶ್ರೀಮತಿ ದೇವಕಿಯಮ್ಮ ಮತ್ತು ಶ್ರೀ KV Shivaram ಭಟ್ರ ಸುಪುತ್ರರಾಗಿ ದಿನಾಂಕ 16/8/1952ರಲ್ಲಿ ಮೂಡಿಗೆರೆ ತಾಲೂಕಿನ ಹೊರನಾಡಿನಲ್ಲಿ ಜನಿಸಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಹೊರನಾಡಿನಲ್ಲೂ ನಂತರ ಭದ್ರಾವತಿ ಮತ್ತು ಶಿವಮೊಗ್ಗದಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿ ಪದವಿ ಪಡೆದಿರುತ್ತೀರಿ. ತಂದೆ ಶ್ರೀ KV Shivaram ಭಟ್ರಂತೆ ಮಾತೆ ಅನ್ನಪೂರ್ಣೇಶ್ವರಿಯ ಅವರ ಪ್ರೀತಿ ಗೌರವಕ್ಕೆ ಪಾತ್ರರಾಗಿದ್ದೀರಿ. ಶ್ರೀ ಕ್ಷೇತ್ರದಲ್ಲಿ ಅನುಷ್ಠಾನವಾಗಿ ನಡೆದುಕೊಂಡು ಬಂದಿರುವ ಧಾರ್ಮಿಕ ವಿಧಿವಿಧಾನಗಳನ್ನು ತಮ್ಮ ವ್ಯವಸ್ಥಾಪಕತ್ವದಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ನಡೆಯಲು ಬೇಕಾದ ವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಿರುತ್ತೀರಿ. ಶ್ರೀ ಕ್ಷೇತ್ರದ ಭಕ್ತಾದಿಗಳಿಗೆ ಅಗತ್ಯವಿರುವ ಸುಸಜ್ಜಿತ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟು ಅವರಿಗೆ ತವರು ಮನೆಗೆ ಬಂದ ಅನುಭವ ನೀಡುತ್ತಿರುವ ತಮ್ಮ ಕಾರ್ಯದಕ್ಷತೆ ಹಿಡಿದ ಕನ್ನಡಿಯಾಗಿದೆ. ಶ್ರೀ ಕ್ಷೇತ್ರದ ನೌಕರರನ್ನು ಪ್ರೀತಿ ವಿಶ್ವಾಸಗಳಿಂದ ನೋಡಿಕೊಳ್ಳುತ್ತಾ, ಅಗತ್ಯವಿದ್ದಲ್ಲಿ ತಿದ್ದುತ್ತಾ, ಅವರಿಂದ ಸೂಕ್ತ ಕೆಲಸ ಪಡೆಯುತ್ತಾ ಅವರ ಪ್ರೀತಿ ಅಭಿಮಾನ ಗಳಿಸಿರುವುದು ತಮ್ಮ ನಾಯಕತ್ವ ಗುಣದ ವಿಶೇಷವಾಗಿದೆ. ಶ್ರೀ ಕ್ಷೇತ್ರ ಈಗಿನ ಬೆಳವಣಿಗೆಯಲ್ಲಿ ತಮ್ಮ ಪಾಲು ಗಣನೀಯವಾದುದು. ಶ್ರೀ ಕ್ಷೇತ್ರದ ಎಲ್ಲ ಯೋಜನೆಗಳ ಸಮರ್ಪಕ ಅನುಷ್ಠಾನವು ತಮ್ಮ ಶಿಸ್ತಿನ ಕಾರ್ಯವೈಖರಿಯಿಂದ ಸಾಧ್ಯವಾಗಿದೆ. ಸರಳ ಸಜ್ಜನಿಕೆಯಿಂದ ಕೂಡಿದ ಶಿಸ್ತುಬದ್ಧವಾದ ಮತ್ತು ವಿಶಿಷ್ಟ ಸೇವಾ ಮನೋಭಾವನೊಡನೆ ಶ್ರದ್ಧಾಭಕ್ತಿಯಿಂದ ತಾವು ಸಲ್ಲಿಸುತ್ತಿರುವ ಸೇವೆಯು ಶ್ರೀ ಜಗನ್ಮಾತೆಗೆ ಸಮರ್ಪಣೆಯಾಗಿದೆ. ತಮ್ಮ ಮಕ್ಕಳು ತಮ್ಮ ಹಾದಿಯಲ್ಲೇ ಮುಂದುವರಿಯುತ್ತಿರುವುದು ಅತ್ಯಂತ ಹೆಮ್ಮೆಯ ಸಂಗತಿ. ಪತ್ನಿ ಶ್ರೀಮತಿ ರಾಜೇಶ್ವರಿ ಮತ್ತು ಇಬ್ಬರು ಮಕ್ಕಳು, ಸೊಸೆಯಂದಿರು, ಮಕ್ಕಳೊಂದಿಗಿನ ತಮ್ಮ ಕುಟುಂಬಕ್ಕೆ ಶ್ರೀ ಕಲ್ಯಾಣ ಕಳಶೇಶ್ವರ ಸ್ವಾಮಿಯು ಮತ್ತು ಶ್ರೀಮಾತೆ ಅನ್ನಪೂರ್ಣೇಶ್ವರಿಯು ಸದಾ ಸನ್ಮಂಗಳನ್ನು ಉಂಟು ಮಾಡಲಿ ಎಂದು ಪ್ರಾರ್ಥಿಸುತ್ತಾ, ನಿಮ್ಮ ಈ ಅನುಪಮ ಸೇವೆಯನ್ನು ಗುರುತಿಸಿ ನಿಮಗೆ ಸೇವಾ ಶ್ರೇಷ್ಠ ರತ್ನ, ಸೇವಾ ಶ್ರೇಷ್ಠ ರತ್ನ.
ಪೂಜ್ಯ ಬಿ.ಬಿ. ಮಿಶ್ರ ಜೋಶಿ ಹಾಗೂ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ವಂದನೆಗಳು. ನಾನು ಮಾಡಿದಂಥ ಕಾರ್ಯ ಏನು ಹೆಚ್ಚಿಗೆ ಇಲ್ಲ. ಅದೇ ರೀತಿ ಗಾಳಿನೂ ಅಷ್ಟೇ, ಒಳ್ಳೆಯ ಜಾಗಕ್ಕೂ ಹೋಗುತ್ತೆ, ಕೆಟ್ಟ ಜಾಗಕ್ಕೂ ಬರುತ್ತೆ, ಅದಕ್ಕೆ ಭೇದ ಭಾವವಿಲ್ಲ. ಅದೇ ರೀತಿ ರೋಟರಿ ಸಂಸ್ಥೆಗಳು ಇದೇ ರೀತಿ ಕೆಲಸ ಮಾಡ್ತಾ ಇದ್ದಾವೆ. ಇದಕ್ಕೆ ಇನ್ನೂ ಪ್ರೋತ್ಸಾಹ ಸಿಕ್ಕಿ ಇನ್ನೂ ಒಳ್ಳೆ ಕೆಲಸ ಮಾಡೋ ಅವಕಾಶ ಕೊಡಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ.
ರಾಮಚಂದ್ರ ಪೈ ಇವರ ಸುಪುತ್ರರಾಗಿ 10-7-1944ರಲ್ಲಿ ಜನಿಸಿ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣವನ್ನು ಕಳಸದಲ್ಲಿಯೂ, ಪದವಿ ಪೂರ್ವ ಶಿಕ್ಷಣವನ್ನು ಬೆಂಗಳೂರಿನ ಸೈಂಟ್ ಜೋಸೆಫ್ ಕಾಲೇಜಿನಲ್ಲಿಯೂ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಮಣಿಪಾಲದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪಡೆದಿರುತ್ತೀರಿ. ಉನ್ನತ ಸದಾ ಸಮಾಜ ಏಳಿಗೆಗಾಗಿ ಉತ್ಸಾಹದಿಂದ ಅವಿರತ ಶ್ರಮಿಸುತ್ತಿರುವ ತಮಗೂ ಹಾಗೂ ತಮ್ಮ ಕುಟುಂಬಕ್ಕೂ ಶ್ರೀ ಕಲ್ಯಾಣ ಕಳಶೇಶ್ವರ ಸ್ವಾಮಿ ಮತ್ತು ಶ್ರೀ ಜಗನ್ಮಾತೆ ಸಕಲ ಸನ್ಮಂಗಳವನ್ನು ಮಾಡಲೆಂದು.
ಅವರಿಗೆ ರೋಟರಿ ಕ್ಲಬ್ಬಿಂದ ಶಿಕ್ಷಣ ಸೇವಾ ರತ್ನ ಅನ್ನುವ ಪ್ರಶಸ್ತಿನೂ
ಪರಮೇಶ್ವರ ದೇವಸ್ಥಾನದ ಧರ್ಮಕರ್ತರಾದ ಮಾನ್ಯ ಶ್ರೀ ಭೀಮೇಶ್ವರ ಜೋಶಿ ಅವರೇ, ಈಗ ತಾನೇ ಪ್ರಥಮದಲ್ಲಿ ನಮ್ಮ ಶಾಲೆಯ ಉಪಾಧ್ಯಾಯರು ಹಾಗೂ ಶಾಲೆಯ ಮಕ್ಕಳ ಪೋಷಕರು ಇವರೆಲ್ಲರಿಗೂ ಸಲ್ಲಿಸ್ತಾ ಇದ್ದೇನೆ. ಅವರ ಪರವಾಗಿ ನಾನು ಈ ಗೌರವವನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ಇದು ನಿಜವಾಗ್ಲೂ ಒಂದು ಸಂತೋಷದ ವಿಷಯ. ಇದೇ ರೀತಿ ಇಲ್ಲಿಯ ರೋಟರಿ ಕಾರ್ಯಕ್ರಮಗಳು ಮುಂದುವರಿಯಲಿ ಅಂತ ಹೇಳಿಬಿಟ್ಟು ನಾನು ಹಾರೈಸುತ್ತಾ ಅವರೆಲ್ಲರಿಗೂ ನಾನು ಶುಭಾಶಯಗಳನ್ನು.
ಈಗ ಆಗಮಿಸಿರುವಂತಹ ಅತಿಥಿ ಮಹೋದಯರು, ರೋಟರಿ ಕ್ಲಬ್ ಕಳಸ ಇವರು ಪ್ರಗತಿಪರ ಕೃಷಿಕರಾದ ಶ್ರೀ ಎಚ್ ಎಸ್ ಶ್ರೀಕಾಂತ್ ಇವರಿಗೆ ಗೌರವಪೂರ್ವಕವಾಗಿ ನೀಡಿದ ಅಭಿನಂದನಾ ಪತ್ರ. ಮಾನ್ಯರೇ, ತಾವು ದಿನಾಂಕ 19-4-1946ರಂದು ಕೊಪ್ಪ ತಾಲೂಕು ಹೇರೂರು ಗ್ರಾಮದ ಮುತ್ತಿನಗದ್ದೆಯಲ್ಲಿ ಶ್ರೀಮತಿ ಎಂದು ಅತ್ಯಂತ ಅಧಿಕಾರಯುತವಾಗಿ ಮಾತನಾಡಬಲ್ಲ ಉತ್ತಮ ವಾಗ್ಮಿ ಕೂಡ ಆಗಿದ್ದೀರಿ. 1987ರಿಂದ ಕಳಸ ಎಜುಕೇಷನ್ ಸೊಸೈಟಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ 1991ರಿಂದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಗಣನೀಯವಾದ ಸೇವೆ ಸಲ್ಲಿಸುತ್ತಿದ್ದೀರಿ. ಅಲ್ಲದೆ ಕಳಸ ಡಿಶ್ ಆಂಟೆನಾ ಕಮಿಟಿ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದೀರಿ. ಬಿಡುವಿರದ ದುಡಿಮೆಯಲ್ಲಿ ತೊಡಗಿ ಇಂದಿನ ಯುವಕರಿಗೆ ಮಾದರಿಯಾಗಿದ್ದೀರಿ. ಪತ್ನಿ ಶ್ರೀಮತಿ.
ಇರ್ತಕ್ಕಂತಹ ಎಲ್ಲ ನಮ್ಮನ್ನು ಗುರುತಿಸಿ ಸನ್ಮಾನಿಸಿದ್ದಕ್ಕೆ ಎಲ್ಲರಿಗೂ ಆಭಾರಿಯಾಗಿದ್ದೇನೆ. ನಾನು ಈ ಸನ್ಮಾನಕ್ಕೆ ಎಷ್ಟು ಯೋಗ್ಯ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಈ ಸನ್ಮಾನವನ್ನು ಯಾವುದೇ ಒಂದು ಸಂಸ್ಥೆ ನಡೆಸಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ. ಅದಕ್ಕೊಂದು ಸಂಸ್ಥೆ ಅಂತ ಇದ್ಮೇಲೆ ಹತ್ತಾರು ಜನ ಪದಾಧಿಕಾರಿಗಳು ಹಾಗೂ ಮೆಂಬರ್ ಇರ್ತಾರೆ. ಅವರೆಲ್ಲರ ಪರವಾಗಿ ಈ ಒಂದು ಸನ್ಮಾನವನ್ನು ನಾನು ಸ್ವೀಕರಿಸಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. 1900 ಖರ್ಚೆಲ್ಲ ವೆಚ್ಚ ಆಗುತ್ತಲ್ಲ, ಅದೆಲ್ಲ ಹೇಗೆ ನಿಮಗೆ ಲೆಕ್ಕ ಕೊಡೋದು ಅಂತ ಅನ್ಕೊಂಡು ನಾನು ಜೋಕ್ ಮಾಡಿದ್ದೆ, ನಿಮ್ಮ ಹತ್ರ ಯಾರು ಲೆಕ್ಕ ಕೇಳ್ತಾರೆ ಅಂತ. ಅಂದರೆ ನಮಗೆ ಅಷ್ಟು ಪ್ರೋತ್ಸಾಹ ಕೊಟ್ಟಿದ್ರಿಂದ ನಾವು ಮುಂದಡಿಲಿಕ್ಕೆ ನಮಗೆ ಅವಕಾಶ ಆಯಿತು. ಅದನ್ನು ನಾನು ಸ್ಮರಿಸದೇ ಇದ್ರೆ ನನ್ನ ತಪ್ಪಾಗುತ್ತೆ ಅಂತ ನಾನು ಸ್ಮರಿಸ್ತಾ ಇದ್ದೇನೆ.
SSLCಯಲ್ಲಿ ಕಳಸ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಅವರು ಇಲ್ಲದೇ ಇದ್ದರೆ ಅವರ ಪೋಷಕರು ಬರಬೇಕು. SSLCಯಲ್ಲಿ ಕಳಸ ತಾಲೂಕಿಗೆ ಸಾರಿ 617 ಅಂಕಗಳು. ಪ್ರತಿಶತ ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ ಪಡೆದಿದ್ದಾರೆ. ತಿಮ್ಮಪ್ಪ ಇವರು ಗೌರ್ಮೆಂಟ್ PU ಕಾಲೇಜಿನಲ್ಲಿ 96 ಅಂಕ ಪಡೆದಿದ್ದಾರೆ ಕಾಮರ್ಸ್ ವಿಭಾಗದಲ್ಲಿ. ಅದೇ ರೀತಿ ನಮ್ಮ ರೋಟರಿ ಸದಸ್ಯರ ಮಕ್ಕಳು ಮಾಡಿರುವ ಸಾಧನೆಗಳನ್ನು ಗುರುತಿಸುವ ಸಮಯ. Manasvi Dattatreya, daughter of Shruti N Dattatreya. ಇವರು ಕೇಂಬ್ರಿಡ್ಜ್ ಇಂಟರ್ನ್ಯಾಷನಲ್ AS level ಎಕ್ಸಾಮಿನೇಷನ್ನಲ್ಲಿ marine science ಸಬ್ಜೆಕ್ಟ್ನಲ್ಲಿ 1923ನೇ ಸಾಲಿನಲ್ಲಿ ಗ್ಲೋಬಲ್ ರ್ಯಾಂಕ್ 4 ಪಡೆದಿದ್ದಾರೆ.
ಇನ್ನೊಬ್ಬ ವಿದ್ಯಾರ್ಥಿ ನಮ್ಮ 97% in grade 10 ICSE board exam.
ಜೀವನದಲ್ಲೊಂದು ಅವಿಸ್ಮರಣೀಯ ಘಟನೆ, ಅವಿಸ್ಮರಣೀಯ ಸಂದರ್ಭ. ನನ್ನ ಹಿರಿಯರು, ಪೂಜ್ಯರು, ನನ್ನ ಮಾರ್ಗದರ್ಶಕರು, ನನ್ನನ್ನು ಇವತ್ತು ನಿಮ್ಮ ಮುಂದೆ ನಾನು ನಿಲ್ಲಿಕ್ಕೊಂದು ವ್ಯಕ್ತಿಯಾಗಿ ರೂಪಿಸಿದವರು ಶ್ರೀ ಕ್ಷೇತ್ರದ ಧರ್ಮಕರ್ತರು ನನ್ನ ಅಣ್ಣನವರಾದ ಭೀಮೇಶ್ ಜೋಶಿಯವರ ಈ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಾನು ಒಬ್ಬ ಅಸಿಸ್ಟೆಂಟ್ ಗವರ್ನರ್ ಆಗಿ ಈ ವೇದಿಕೆಯಲ್ಲಿ ಕುಳಿತುಕೊಳ್ಳುವಂಥ ಒಂದು ಸೌಭಾಗ್ಯ ನನಗೆ ದೊರೆತಿದೆ. ಅದಕ್ಕೆ ಮೊಟ್ಟ ಮೊದಲಿಗೆ ಅವರಿಗೆ ವಿಶೇಷ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. Yes, yes, the credit goes to you sir, ನಿಜವಾಗ್ಲೂ. ಯಾಕೆಂದ್ರೆ <laughs> ಅದು ನಿಮ್ಮ ದೊಡ್ಡತನ, ಹಿರಿತನ. ಧನ್ಯವಾದಗಳು. 24-25 ವರ್ಷದಲ್ಲಿ ಸಿಲ್ವರ್ ಜೂಬ್ಲಿ ವರ್ಷವನ್ನ ರಜತಮಯವಾಗಿ ಅದನ್ನ ಆಚರಿಸುವಂತೆ ತಮ್ಮ ಕಾರ್ಯವೈಖರಿಯನ್ನು ನಡೆಸಿ, ಎಷ್ಟೇ ಕಷ್ಟ ಆದರೂ, ಸಮಯದ ಕೊರತೆ ಇದ್ರೂ ಅದೇ ಸಮಯದಲ್ಲಿ ಸಮಯವನ್ನು ಉಳಿಸಿಕೊಂಡು ಉತ್ತಮವಾದ ಕಾರ್ಯಕ್ರಮವನ್ನು ನಡೆಸಿ ನಿರ್ಗಮಿಸಿದ ಶ್ರೀಯುತ ಪ್ರಭಾಕರ್ ಗೌಡರು, ಶ್ರೀಯುತ ಕುಮಾರಸ್ವಾಮಿ ಹಾಗೂ ಅವರ ತಂಡಕ್ಕೆ ಹಾರ್ದಿಕ ಅಭಿನಂದನೆಗಳು ಹಾಗೂ ವಂದನೆಗಳು. ಅದಕ್ಕೆ ನಿಷ್ಠೆ ಇರುವಂತಹ ಕಾರ್ಯಕರ್ತರು ಮಾತ್ರ ಸಂಸ್ಥೆಯಲ್ಲಿ ಇರಬೇಕು, ಅವಾಗ ಮಾತ್ರ ಅದು ಸಕ್ರಿಯವಾಗಿ ನಡೀತದೆ ಅದು. ಆ ನಿಟ್ಟಿನಲ್ಲಿ ರೋಟರಿ ಸಂಸ್ಥೆ ಏನ್ ಹೇಳುತ್ತೆ ಅಂದ್ರೆ, ನೀವು ರೋಟ್ರಾಕ್ಟ್ ಇಂಟ್ರಾಕ್ಟ್ ಅನ್ನ ಶುರು ಮಾಡಿ ಅಂತ ಹೇಳ್ತಾ ಇದೆ. ಎಷ್ಟು ಜಾಸ್ತಿ ಯೂಸ್ ಮಾಡಿ ಏನ್ ಮಾಡ್ತೀವಿ ರೋಟ್ರಾಕ್ಟ್ ಇಂಟ್ರಾಕ್ಟ್? ಚಿಕ್ಕಂದಿನಲ್ಲೇ ಮಕ್ಕಳಿಗೆ ರೋಟರಿ ಸಂಸ್ಥೆ ಬಗ್ಗೆ ಒಂದು ಮಾಹಿತಿಯನ್ನು ಕೊಡುತ್ತೆ, ರೋಟರಿ ಸಂಸ್ಥೆಯ ಸೇವೆಯ ಬಗ್ಗೆ ಅದರ ಮಾಹಿತಿಯನ್ನು ಕೊಡುತ್ತೆ. ಅವರಲ್ಲಿ ಗೊತ್ತಿಲ್ಲದೆ ರೋಟರಿ ಸಂಸ್ಥೆ ಒಂದು ಪ್ರೀತಿಯನ್ನು ಹುಟ್ಟಾಕತ್ತೆ. ಅವರು ಮುಂದೆ ಒಬ್ಬ ರೊಟೇರಿಯನ್ ಆಗಿ ಬಂದಾಗ ಅವ್ರಿಗೆ ಪುನಃ ರೋಟರಿ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಸೇವೆಗೆ ತನ್ನನ್ನು ತಾನಾಗಿ ತೊಡಗಿಸ್ಕೊಳ್ತಾರೆ. ಈ ನಿಟ್ಟಿನಲ್ಲಿ ನಾವು ಆದಷ್ಟು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಮತ್ತು ತಂಡದಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ, ಆದಷ್ಟು ಇಂಟ್ರಾಕ್ಟ್ ಮತ್ತು ರೋಟ್ರಾಕ್ಟ್ ನಾವು ಜಾಸ್ತಿ ಮಾಡಿ ನಮ್ಮ ಈ ರೋಟರಿ ಸಂಸ್ಥೆಗೆ ಬಲಪಡಿಸೋಣ ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇನ್ನೊಂದು.
ಅದೇ ರೀತಿ ನಮ್ಮ ರೋಟರಿ ಕ್ಲಬ್ನ ಸ್ಫೂರ್ತಿ ಹಾಗೂ ಹಿಂದಿನ ಮಹಾನ್ ಶಕ್ತಿ ಶ್ರೀ ಕ್ಷೇತ್ರ ಹೊರನಾಡಿನ
25ನೇ ವರ್ಷದ ಅಧ್ಯಕ್ಷರಾಗಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ರಜತ ಮಹೋತ್ಸವವನ್ನು ಸಂಭ್ರಮದಿಂದ, ಸಂತೃಪ್ತಿಯಿಂದ, ಸಮಾಧಾನದಿಂದ ನಿರ್ವಹಿಸಿ ಸಂತುಷ್ಟತೆಯ ಕ್ಷಣಗಳನ್ನು ಅನುಭವಿಸಿದಂಥ 2024-25ನೇ ಸಾಲಿನ ಅಧ್ಯಕ್ಷ, ಯಶಸ್ವಿ ಅಧ್ಯಕ್ಷ ಪ್ರಭಾತ್ ಅವರ ಜೊತೆಗೆ ಕಾರ್ಯದರ್ಶಿಯಾಗಿ ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಿರ್ತಕ್ಕಂಥದ್ದು ಕುಮಾರಸ್ವಾಮಿ. ಹಾಗೆಯೇ ರಜತ ಮಹೋತ್ಸವದ ಇನ್ನರ್ವೀಲ್ ಸಂಸ್ಥೆಯ ಅಧ್ಯಕ್ಷರಾಗಿ ಮತ್ತು ಅದರ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂಥ ನಳಿನಿ ಪ್ರಸನ್ನ ಮತ್ತು ಮಾಳವಿಕಾ ಪ್ರಭು ಇವರೆಲ್ಲ ಈ 24 ವರ್ಷಗಳ ಅಧ್ಯಕ್ಷರು ಮಾಡಿರ್ತಕ್ಕಂಥ ಎಲ್ಲ ಸಾಧನೆಗಳ ಜೊತೆಯಲ್ಲಿ 25ರ ಇವತ್ತು ಜನಮಾನಸದಲ್ಲಿ ಹಸಿರಾಗಿ ಉಳಿತಕ್ಕಂಥ ರೀತಿಯಲ್ಲಿ ಸಾಧನೆ ಆಗಿದೆ. ಇದೊಂದು ಕಳಪೆ ಕಾರ್ಯಕ್ರಮ, ಇದೊಂದು ಅಗತ್ಯ ಇರಲಿಲ್ಲ ಅಂತ ಯಾರೂ ಕೂಡ ಪೆಟ್ಟು ಮಾಡುವುದು, ತೋರಿಸುವುದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ರೀತಿಯಲ್ಲಿ ಪ್ರತಿಯೊಬ್ಬ ಅಧ್ಯಕ್ಷರು ಕೂಡ ತನಗೆ ಸಿಕ್ಕಂಥ ಅವಧಿಯನ್ನು, ತನಗೆ ಸಿಕ್ಕಂಥ ಅವಕಾಶವನ್ನು, ತನಗೆ ಸಿಕ್ಕಿರ್ತಕ್ಕಂಥ ಸಹಕಾರ ಸಹಾಯದಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿ, ಅದು ಇನ್ನು ಯಾರೇ ಬಂದರೂ ಕೂಡ ಅದನ್ನು ಅನುಸರಿಸಿಕೊಂಡು ಹೊಸ ವ್ಯವಸ್ಥೆಯನ್ನು ರೂಪಿಸುವುದಕ್ಕೆ ಸಾಧ್ಯವಾಗತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ವ್ಯವಸ್ಥೆ ಕಳಸ ರೋಟರಿಯ ಎಲ್ಲ ಪದಾಧಿಕಾರಿಗಳಿಗೆ ಸಲ್ಲುತ್ತದೆ. ಅದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. 25 ಮತ್ತು 26ನೇ ಸಾಲಿನ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ರೋಟರಿ DHF ಮಹೇಂದ್ರ ಅವರೇ, ಕಾರ್ಯದರ್ಶಿ ವಿಶಾಲ್ ಅವರೇ, ಇನ್ನರ್ವೀಲ್ ಸಂಸ್ಥೆಯ ಅಧ್ಯಕ್ಷೆಯಾದ ಶಿವಮಣಿ ಸುಗಮ್ ಹಾಗೂ ನಿತ್ಯ ಸಂದೀಪ್ ಅವರೇ, ಈ ಸಮಾರಂಭಕ್ಕೆ ಪದಗ್ರಹಣದ ಇರ್ತಕ್ಕಂಥ ಶೇಷಾದ್ರಿ, ಕಳಸ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಕಾಂತ್ ಹಾಗೂ ಅದರ ಕಾರ್ಯದರ್ಶಿ ಆಗಿರ್ತಕ್ಕಂಥ ಗೌರವಾನ್ವಿತ ಗೋಪಿನಾಥ್ ಪೈ ಮತ್ತು ವಿವಿಧ ರೋಟರಿ ಸಂಸ್ಥೆಗಳಿಂದ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಕಳಸ ರೋಟರಿ ಸಂಸ್ಥೆಯ ಸದಸ್ಯರೇ, ಊರಿನ ನಾಗರಿಕರೇ, ಮಾಧ್ಯಮದ ಪ್ರತಿನಿಧಿಗಳು. ನಮ್ಮ ಏನನ್ನು ಕೊಟ್ಟಿದ್ದಾರೆ ರೋಟರಿ ಸಂಸ್ಥೆಯ ಉದ್ದೇಶದಲ್ಲಿ ಎಂದೇ
ಒಳ್ಳೆಯ ಕೆಲಸಕ್ಕೆ, ಒಳ್ಳೆಯ ಕಾರ್ಯಕ್ಕೆ ಒಟ್ಟಾಗುತ್ತೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.